ಹೇಗೆ ತಗೋಬೇಕು ನೋಡಿ, ಇದೆಲ್ಲವನ್ನ ದಯವಿಟ್ಟು ಬದಿಗಿಡಿ. ಫಸ್ಟ್ ಹೇಳುವಂಥದ್ದು ಜಗನ್ಮಾತೆಯ ನಾನು ಹೇಳೋದು ತ್ರಿಶಕ್ತಿಗಳು ಮಹಾಲಕ್ಷ್ಮಿ ಅಮ್ಮನವರು ಯಾವತ್ತೂ ಕೂಡ ನನ್ನನ್ನು ಹೀಗೆ ಆರಾಧನೆ ಮಾಡಿ, ಹೀಗೆ ಮಾಡಿ. ಭಗವಂತ ಕೇಳೋದು ನಿಷ್ಕಲ್ಮಶವಾದ ಭಾವ, ಶುದ್ಧವಾದ ಭಕ್ತಿ ಇಷ್ಟ. ಯಾವತ್ತೂ ಕೂಡ ನಾನು ಇಷ್ಟು ಸಾವಿರದ್ದೇ ಸೀರೆ ಉಡಿಸ್ಬೇಕು, ಹೀಗೆ ಉಡಿಸ್ಬೇಕು, ಹೀಗೆ ಮಾಡಬೇಕು, ಇದೆಲ್ಲ ಗೊಂದಲಗಳಿಗೆ ತುತ್ತಾಗಬೇಡಿ ದಯವಿಟ್ಟು, ಅಗತ್ಯ ಇಲ್ಲ. ಯಥಾಶಕ್ತಿ ಎಷ್ಟದಾಗತ್ತೆ. ಯಾರೋ ನಿಮ್ಮನ್ನು ಹೊಗಳಲಿ ಅಂತ, ಅಕ್ಕಪಕ್ಕದ ಮನೆಯವರು ನಿಮ್ಮನ್ನು ಹೊಗಳಬೇಕು ಅಂತ, ಅಥವಾ ಬೇರೆ ಯಾರಿಗೂ ಇಂಪ್ರೆಸ್ ಮಾಡೋದಕ್ಕೆ ನೀವು ಮನೆಯಲ್ಲಿ ಆಚರಣೆಗಳನ್ನ ಮಾಡೋದನ್ನು ಬಿಡಿ. ನಿಮ್ಮ ಅಂತರಂಗದ ಖುಷಿಗೆ ಮಹಾಲಕ್ಷ್ಮಿ ಅಮ್ಮನವರನ್ನು ನೀವು ಆ ದಿನ ನಿಮ್ಮ ಮನೆಗೆ ಆಹ್ವಾನವನ್ನು ಕೊಡ್ತಾ ಇದ್ದೀರಾ. ಜಗನ್ಮಾತೆ ಬರ್ತಾ ಇದ್ದಾರೆ. ಆ ತಾಯಿ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ.